ಇಲೇ ಪಾಪ, ಎಲ್ಲ ಕೈ ತೊಳ್ಕೊಂಡ್ ಬರ್ರ, ಸಾರಾಗೆ ತುಂಬಿರಂತೆ. ಹಾ ಪುಟ್ಟದರಂಗಜ್ಜಿ, ಬಂದೆ ಬಂದೆ. ಲೋ ನೋಡಿರಲ್ಲ, ನಾವು ಕೈ ತೊಳ್ಕೊಂಡು ಉಮ್ಮಕ್ ಹೋಗೋಣ. ಅಜ್ಜಿ, ನಾವು ಕೈ ತೊಳ್ಕೊಂಬಂದು ಆಳೆನ ಕುಕ್ಕೊಂಡಿದೀವಿ. ಹ್ಮ್ ತಟ್ಟೆಗೆ ಮುದ್ದೆನ ಸಾರ್ ಬಿಟ್ಕೊಂಡು ಇಕ್ಕೊಂಬರಜ್ಜಿ ಎಲ್ಲಾರ್ಗುನ. ಆ ಪುಟ್ಟಂದ್ರಂಗಜ್ಜಿ, ನಮ್ಗೆ ಕಾಳಿಗೆ ಇಲ್ಲ, ಅದು ಸ್ವಲ್ಪ ಜಾಸ್ತಿಗೆ ಜ್ಯಾದಾಗೆ ಹಾಕೊಂಡು ಬನ್ನಿ. ಹಾ ಓಹ್, ನನ್ನ ಮಗ ಒಬ್ಬಂಗೆ ಜಾಸ್ತಿ, ನಮಗೆಲ್ಲ ಕಮ್ಮಿನೇನ, ಎಲ್ಲರಿಗೂ ಜಾಸ್ತಿನೇ ಹಾಕೊಂಬರಜ್ಜಿ. ಆ ಪುಟ್ಟು ಅಜ್ಜಿ, ನನಗೆ ಜಾಸ್ತಿ ಬೇಡ, ಸ್ವಲ್ಪನೇ ಹಾಕೊಂಡು ಬನ್ನಿ. ಪಾಪ ಚರಣ, ಯಾಕ ಒಂಚೂರು ಹಾಕೆಂಬ ಅಂತ ಅಂತಿದ್ದ? ಹ? ಕಾಳು ಚೆನ್ನಾಗಿರ್ತವೆ, ಆ ಮುದ್ದೆನೆ ಹಂಚ್ಕೊಂಡು ಉಣ್ತಿದ್ರೆ ಬಹು ಚೆನ್ನಾಗಿರ್ತೈತಿ. ತುಪ್ಪ ಎಲ್ಲ ಹಾಕ್ತಾವಳ ನಿಮ್ಮ ಅತ್ತೆ. ಆ ಒಂಚೂರು ಜಾಸ್ತಿನೇ ತಿನ್ನೋನು ಆಗಲ್ಲ. ಓಹೋ, ಆಕ್ಚುಲಿ ನೋ ಪುಟ್ಟೋಜಿ, ನಾನು ಈ ಕಾಳು ಬಗ್ಗೆ ಇವಾಗ ತಾನೇ ರಿಸರ್ಚ್ ಮಾಡಿದೆ. ಸೊ ಅದರಲ್ಲಿ ಗ್ಯಾಸ್ ಕಂಟೆಂಟ್ ಜಾಸ್ತಿ ಇರುತ್ತಂತೆ. ಸೊ ನನಗೆ ಸ್ವಲ್ಪ ಸಾಕು. ಯಾತದ ಪಾಪ, ಯಾತ ಹೇಳ್ದೆ ನಂಗೆ ಅರ್ಥನೇ ಆಗ್ಲಿಲ್ಲ ಕಣ ಪಾಪ. ಇವನೊಬ್ಬ ಕಾಲೆ ಅಮೇರಿಕದವ್ರಿಗೆ ಹೇಳ್ದಂಗೆ ಹೇಳ್ತಾನೆ. ಅದೇ ಹಂಗೆ ಒಂದ್ ಚೂರ ಕಾಳು ಹಾಕೊಂಬರ್ಬೇಕಂತ, ಗ್ಯಾಸ್ಟ್ರಿಕ್ ಆಕೈತೆ ಅಂತಾನ. ಅದಕ್ಕೆ ಒಂದ್ ಎರಡು ಹಾಕೊಂಬೋಗು. ಹೌದೇ? ಹ್ಮ್ ಸರ್ ಕಣೇನ ಪಾಪ ಚರಣ, ಒಂದ್ ಚೂರೇನ ಇಕ್ಕೊಂಬರ್ತೀನಿ ತಾಡಿ, ಕಮ್ಮಿ ಕಾಳು ಹಾಕ್ಕೊಂಡು. ನೋಡ ಪಾಪ ಚರಣ, ನೀನ್ ಹೇಳ್ದಂಗೆ ಒಂದ್ ರೋಬೋಟ ಕಾಳು ಹಾಕ್ಕೊಂಡು ಕಮ್ಮಿ ಕಾಳು ಹಾಕ್ಕೊಂಡು ತಕೊಂಬಂದಿದ್ದೀನಿ ಉಣ್ಣು. ಲೋ ಚರಣ, ನೀ ಏನಲ್ಲ, ನೀನು ಕಾಳು ತಿನ್ನಕ್ಕೂ ಹಿಂದೆ ಮುಂದೆ ನೋಡ್ಚಲ್ಲಲ್ಲ. ಎಲ್ಲ ಅಪರೂಪಕ್ಕೆ ಮಾಡೋದು ಇಸ್ಕಿದ್ಬೇಳೆ ಸಾರ, ಹಾ ಅಂತದ್ರಾಗೆ ಇಸ್ಕಿದ್ಬೇಳೆ ತಿನ್ನಕ್ಕೆ ಹಿಂದೆ ಮುಂದೆ ನೋಡ್ತಾನಪ್ಪ. It's okay ಮಂಜು, ನನಗೇನು ಅಷ್ಟೊಂದು ತಿಂದ ಅಭ್ಯಾಸ ಇಲ್ವಲ್ಲ, it's okay. ಅದೇನ್ ತಿಮ್ಮಾಟ ತಿಂತಲ್ಲ ಚರಣ, ಹಾ ಹೊಟ್ಟೆ ತುಂಬ ಉಣ್ಣೋದ್ ಬಿಟ್ಟು ಅದ್ರಾಗೂ ಇದು ಹೆಚ್ಚು ಇದು ಕಮ್ಮಿ ಅಮ್ಮಂಗ್ ತಿಂತಾನಪ್ಪ ಇವನು. ಹ್ಮ್ ಎಲ್ಲ ನಾವ್ ಹೊಟ್ಟೆ ತುಂಬ ಉಂಡ್ರಪ್ಪ. ಯಾತನ ಬೇಕು ಅಂತ ಅಂದ್ರೆ ಒಳಗಿರ್ತೀನಿ ಕರೀರಿ, ಅನ್ನಪನ್ನ ಇಕ್ತೀನಿ ಮುದ್ದೆ ಉಂಡಾದ್ಮೇಲೆ, ಸರಿನೇ? ಹ್ಮ್ ಹ್ಮ್ ಸರ್ಕಂಡ್ ಯಾತನ ಬೇಕು ಅಂತಂದ್ರೆ ಸಾರು ಕಾಳ ಯಾತನ ಬೇಕು ಅಂತ ಅಂದ್ರೆ ಹ್ಮ್ ಕರಿತೀವಿ ಹೇಳು. ಹ್ಮ್ ಎಲ್ಲ ಶುರು ಹಚ್ಕೊಳ್ರಪ್ಪ.
ಅರೆ ಪುಟ್ಟಂದ್ರ ರಂಗಜ್ಜಿ, ನಮ್ದಿಗೆ ಸ್ವಲ್ಪ ಕಾಲ್ಗೆ ತಕೊಂಡು ಬಂದು ಹಾಕು ಪುಟ್ಟಂದ್ರ ರಂಗಜ್ಜಿ. ಹಾ ಸಾಕು ಸಾಕು ಪುಟ್ಟಂದ್ರ ರಂಗಜ್ಜಿ, ಸಾಕು. ಪುಟ್ಟರಂಗಜ್ಜಿ, ನಂಗೂ ಒಂಚೂರು ಕಾಳು ಹಾಕಜ್ಜಿ. ಈಗಳಪ್ಪ ಹಾಕ್ತೀನಿ ತಡೀರ, ಎಲ್ಲಾರ್ಗು ಒಂದ್ ಕಡೆಗಿಂದ ಹಾಕ್ಕೊಂಬತ್ತೀನಿ ತಡೀರಿ. ಹ್ಮ್ ಸಾಕಣಜ್ಜಿ ಸಾಕಣಜ್ಜಿ. ಹ್ಮ್ ಹ್ಮ್ ಸಾಕು ಕಣಜ್ಜಿ, ನಂಗೂ ಸಾಕು. ಈಗ ನೋಡ್ರ ಪಾಪ, ಸಾರಿಂದ ತಪ್ಲೆ ಇಲ್ಲೇ ಇಕ್ಕಿರ್ತೀನಿ, ಬೇಕು ಅಂತ ಅಂದ್ರೆ ಕಾಳ ಹಾಕಿಲ್ರಿ ನೀವೇನ. ಹಾ ಚೆನ್ನಾಗಿದೆ ಚೆನ್ನಾಗಿದೆ. ಈಗ ಪುಟ್ಟದರಂಗಜ್ಜಿ, ನಿಮ್ದಿಗೆ ಹಾಕೊಂಡ್ ಬಿಟ್ಟೈತೆ. ನಮ್ಗೆ ಅನ್ನ ಗಿನ್ನ ಕ್ಯಾಗೆ ಬೇಡ. ಆ ನಮ್ದಿಗೆ ಮುದ್ದೆಗೆ ತಿನ್ಬಿಟ್ಟು ಹೊಟ್ಟೆಗೆ ತುಂಬಿ ಹೋಗ್ಬಿಟ್ಟು. ಹಾ ಹೇ, ಅವನ್ ಯಾರು ಮುದ್ದೆನೆ ಸಾಕಿಂತೆ, ಒಂಚೂರ ಅನ್ನ ಇಕ್ಸ್ಕೊಂಡು ಉಂಡ್ರ, ಇಲ್ಲಾಂದ್ರೆ ಸಮಾಧಾನ ಆಗಲ್ ಬರ ಮುದ್ದೆ ಉಂಡ್ರೆ. ಅರೇ ನೈ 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 ಪುಟ್ಟದ ರಂಗಜ್ಜಿ, ನಮಗೆ ಮುದ್ದೆಗೆ ಹುಣ್ಬಿಟ್ಟು ಸಮಾಧಾನಾಗೆ ಆಗ್ಬಿಟ್ಟು, ಅನ್ನಗೆ ಬೇಡ. ಆ ಹ್ಮ್ ನಿಮಗೆ ಯಾವಳನ್ನ ಬಾಯ್ ಕೊಡಕ್ಕಾಕೈತೆ, ಯಾಕನ ಮಾಡ್ಕೊ ಹೋಗ್ರಿ. ಅಬಾ ಮಂಜು ಅಣ್ಣ, ದೇಕ ಮಂಜು ಅಣ್ಣ, ನಮ್ದಿಗೆ ತೆಗ್ಗೆ ಬಂದ್ಬಿಟ್ಟೈತೆ. ಹ್ಮ್ ಆತಪ್ಪ ಬರ್ಲಿ ಸರಿ. ನಂಗೇನೋ ಬೇಡ ಅಲ್ಲೋ ಚರಣ, ನೀನು ಇನ್ನಂದ್ರೆ ಒಟ್ಟ ಅನ್ನಪನ್ನ ಇಕ್ಕಿಸ್ಕೊಂಡು ಉಣ್ಣು. ನನ್ನ ಮಗ ನೀನು ಒಂಚೂರ ಚೂರು ಮುಂಚೆ ಯಾವಾಗ್ಲೂ. No no Manju, it's okay, ನನ್ಗೆ ಸಾಕು, ನಾನು ಇಷ್ಟೇ ಊಟ ಮಾಡೋದು. ಹೇಳತ್ತ ಅನ್ನ ಸಾರು ಮಾಡ್ರ ಒಂಚೂರು ಉಂತಾನೆ, ಕೋಳಿ ಸಾರು ಮಾಡ್ರು ಒಂಚೂರು ಉಂತಾನೆ, ಇಸ್ಕರ ಪದಾರ್ಥ ಮಾಡ್ರು ಒಂಚೂರು ಉಂತಾನೆ. ನೀನು ಫಸ್ಟ್ ಉಮ್ಮತ್ ಕಲಿಬೇಕಣಲ್ಲ ಚರಣ. ಹಾ ಕರೆಕ್ಟ್ ಚರಣಂದ ಅಣ್ಣ. ಅರೆ ನಮ್ದಿಗೆ ಬೇಕು ನಾಲ್ಕ್ ನಾಲ್ಕ್ ಸತ ಆ ಕಾಲ್ಗೆ ಹಾಕೊಂಡಿ ಹಾಕೊಂಡಿ ತಿನ್ಬಿಟ್ಟಿದೀನಿ. ಹಾ ಮಂಜಿನ ಅಣ್ಣ ಮೂರ್ ಸತಿ ಹಾಕ್ಸ್ಕೊಂಡ್ಬಿಟ್ಟೈತೆ, ಲೋಕದ ಅಣ್ಣ ಎರಡ್ ಸತಿ ಹಾಕ್ಸ್ಕೊಂಡ್ಬಿಟ್ಟೈತೆ, ನಿಮ್ದಿಗೆ ಕಡಿಮೆ ಸತಿ, ಆ ಒಂದೇ ಒಂದ್ ಸತಿ ಹಾಕ್ಸ್ಕೊಂಡ್ಬಿಟ್ಟೈತೆ ನಿಮ್ದು. It's okay Pasha, ನನ್ಗೆ ಜಾಸ್ತಿ ಊಟ ಮಾಡೋಕ್ಕಾಗಲ್ಲ, ನನ್ನ ಅಪಟೈಟ್ ಸ್ವಲ್ಪ ಸ್ಮಾಲ್ ಇದೆ. ಹಾ ಹೇಗೆ ಐತೆ ಚರಣಂದ ಅಣ್ಣ? ಅಯ್ಯೋ ನಿಮ್ಗೆ ಹೇಳಿದ್ರೆ ಅರ್ಥ ಆಗಲ್ಲ, ನನ್ನ ಹೊಟ್ಟೆ ಅಷ್ಟೇ ಹಿಡಿಯೋದು, ನನ್ನ ಹೊಟ್ಟೆ ತುಂಬಾ ಚಿಕ್ಕ ಇದೆ ಅಂತ ಹೇಳ್ದೆ. ಆ ಯಾಕೆ ಅರ್ಥ ಮಾತಾಡ್ತಾನ ಕಣ್ಲ ಇವನು ಪಾಶ. ಸರಿ ಬರ್ರಿ, ಎಲ್ಲನ ಕೈ ತೊಳ್ಕೊಂಡು ಆಚೆ ಕೂಕಮನ. ಹಾ ಚಲೋ ಚಲೋ ಮಂದಿನ ಅಣ್ಣ ಚಲೋ. ಅಜ್ಜಿ ಉಂಡಿದ್ದಾಯ್ತೆ ಎಲ್ಲ ಕೈ ತೊಳ್ಕೊಂಡಿದ್ದು ತಟ್ಟೆಗೇನ ತಟ್ಟೆ ಎಲ್ಲನ ಅಲ್ಲಿ ಪಾತ್ರೆ ತೊಳೆತಕ್ ಹಾಕ್ಲೆ? ಏ ನೀ ಏನು ಹಾಕ್ಬೇಡ, ಅಲ್ಲೇ ಬಿಟ್ಟು ಎದ್ದು ಹೋಗ್ರಿ ಆಚೆಗೆ, ನಾನೆಲ್ಲ ತಕ್ಕೊಂತೀನಿ. ಹೌದಾ? ಬರ್ರಲ್ಲ ಹೋಗನಿ, ಆಸೆ ಕುಕಮಂ ಬರ್ರ. ಅಜ್ಜಿ ತಟ್ಟೆ ಎಲ್ಲ ತಕ್ಕೊಂತೈತಂತೆ ಎಲ್ಲನ, ಹ್ಮ್ ನೀಟಾಗಿ ಅನ್ನದ ಉಗುಳು ಪಗಳು ಬಿದ್ದಿದ್ದು ಎತ್ಕೊಂತೈತೆ. ಬರ್ರಿ ಆಸೆ ಕುಕಮನ್ ಹೋಗಿ. Okay let's go.
ಯಪ್ಪ, ನಂಗಂತೂ ಹೊಟ್ಟೆ ಊದ್ಕೊಂಡೈತೆ, ಹಂಗ ಉಂಡಿದೀನಿ. ಯಪ್ಪ ಕಣ ಮಂಜ, ನಾನು ಯಾವತ್ತೊಂದು ಮುದ್ದೆ ಅಮ್ಮಕ್ಕೆ ಆಮತ್ತು ಉಂಡನೇ ಅಲ್ಲ. ಇವತ್ತು ಸಾರು ಚೆನ್ನಾಗಿತ್ತು ಅಂತಾನ ಕಾಳು ಹಾಕಿಸ್ಕೊಂಡು ಮುದ್ದೆನು ಒಂದು ಮುದ್ದೆ ಉಂಡಿದೀನಿ, ಕಾಳುನು ಎಷ್ಟೊಂದು ತಿಂದಿದೀನಿ ಕಣೋ. ಅರೆ ನಿಮ್ದು ಕ್ಯಾಗೆ ಮಾತೆ ಆಡ್ತೈತೆ ಮಂಜಿನ ಅಣ್ಣ ಲೋಕನ ಅಣ್ಣ. ನಮ್ದಿಗೆ ಬೇಕು ನಾಲ್ಕು ಚಾರ್ ಬಾರ್ ಚಾರ್ ಸವಟೆ ಆ ಕಾಲ್ಗೆ ಹಾಕೊಂಡು ತಿನ್ನು ಹಾಕೊಂಡು ತಿನ್ನು ಹಂಗೆ ಮಾಡ್ಬಿಟ್ಟೈತೆ. ನಿಮ್ದು ಕ್ಯಾ ಒಂದ್ ಸೌಟೆ ಎರಡ್ ಸೌಟಿಗೆ ಎಲ್ಲ ಸಾಗಿ ಹಾಕ್ಬಿಟ್ಟೈತೆ ಎಲ್ಲ. ಏನ್ ಮಾಡ್ತಪ್ಪ, ನಿನ್ ಹೊಟ್ಟೆ ಒಳಗಡೆ ಮಿಕ್ಸಿ ಚೆನ್ನಾಗೈತೆ, ನಾಲ್ಕು ಸೌಟ್ ಕಾಳು ಹಾಕಿರು ರುಬ್ ರುಬ್ ಕಳಿಸ್ತೈತೆ. ನಮ್ದಂಗಿಲ್ಲ ಅಲ್ಲ. ಅರೆ ಕ್ಯಾ ಮಾತ್ಕೆ ಆಡ್ತೈತೆ ಮಂಜಿನ ಅಣ್ಣ. ನಿಮ್ದಿಗೆ ಈ ಚರಣದ ಅಣ್ಣಗೆ ಜೊತೆಗೆ ಸೇರ್ಕೊಂಡ್ಬಿಟ್ಟು ಚರಣದ ಅಣ್ಣಗೆ ತರ ಸ್ವಲ್ಪ ಸ್ವಲ್ಪಗೆ ಊಟಗೆ ಮಾಡ್ತೈತೆ ನಿಮ್ದು. ಹಾ, ಹೊಟ್ಟೆಗೆ ತುಂಬಾ ಊಟಗೆ ಮಾಡ್ಬೇಕು. ಲೋ ಯಾತತ್ರಲ್ಲ ಅದು ಕೇಳಿಸ್ತೇನ್ರಲ್ಲ ಶಬ್ದ. ಮಾಡಾಗಿಲ್ಲ ಏನೂ ಇಲ್ಲ, ಬಿಸಿಲು ಹೊಡಿತೈತೆ, ಆದ್ರೂ ಗುಡುಕ್ತೈತಲ್ಲ ಎಲ್ಲನ. ಎಲ್ಲ ಗುಡುಕ್ತಾರ ಮಂಜ, ನಾನು ಇಲ್ಲ ಕುಂತಿದ್ದೀನಿ. ಈ ನನ್ನ ಮಗು ಏನೇನೋ ಕೇಳಿಸ್ತೈತೆ ಹಂಗೆ. ಮುಚ್ಕೊಂಡ್ ಕುಕ್ಕರ್ಸ್ಕೊಳ್ಳೋವನ್ ಯಾವನು. ಅದು ಬಿಡು. ಅಲ್ಲ ಕಣಲ್ಲೋ ಚರಣ, ನೀನು ಒಂದು ಊಟ ಚೆನ್ನಾಗಿ ಊಟ ಮಾಡಿ ಬಿಗ್ಗೆಗೆ ಗಟ್ಟಿ ಆಗ್ಬೇಕು. ನೀನ್ ಹಿಂಗೆ ಸಣ್ಣ ಪಣಿಕೊಂಡಿದ್ರೆ ಹೆಂಗೆ? ಅಲ್ಲ, ಅಮೇರಿಕದಾಗೆ ಹಸಿನ ಹಾಲು ಕರಿಯೋದು, ಸಗಣಿ ಬಾಸಿ ಹಾಕೋದು, ಸಗಣಿ ತಕೊಂಡೋಗಿ ತಿಪ್ಪೆಕ್ ಹಾಕೋದು, ಇದು ಯಾತು ಮಾಡ್ಸಲ್ ನೋಡಿ ನಿಮ್ಮ ಅಪ್ಪ ಅಮ್ಮಯ್ಯ. ಅದಕ್ಕೆ ನಿನ್ಗೆ ಏನು ಕೆಲಸ ಮಾಡಲ್ಲ ಅಂತಾನ ಒಂದ್ ಇಷ್ಟಿಷ್ಟೇ ಉಂಟ ಒಂದ್ ರೋಷ್ಟನ ಇಲ್ಲಾಗಿದ್ದಿದ್ರೆ ನೀನ್ ಉಂಬ ಇದಕ್ಕೆ ಸಗಣಿ ಬಾಸಿ ಹಾಕೋ ಅಷ್ಟೊತ್ತಿಗೆ ನೀನ್ ಉಂಡ್ರದೆಲ್ಲ ಕರಗೆ ಹೋಗೈತಿ, ಅಷ್ಟು ಉಂಚ ನೀನ್ ಹೇಳು. ಲೋ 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 ಕೇಳಿಸ್ತೇನ್ರಲ್ಲ ಈ ಸತಿನ? ಲೋ ಏ ನೋಡಲ್ಲ ಲೋಕಿ, ನಾನು ಅವಾಗ್ಲೇ ಹೇಳ್ದೆ ಗುಡುಕ್ತಾ ಐತೆ ಅಂತಾನೆ. ಆ ನಿನಗೆ ಈಗನ ಕೇಳಿಸ್ತಾ ಈ ಸತಿನ? ಅಲ್ಲ ಶಬ್ದ ಏನೋ ಕೇಳಿಸ್ತಪ್ಪ ನಂಗುನು, ಆದ್ರೆ ಅದು ಗುಡ್ಗಿಂದ ಅಲ್ಲ, ಇದು ಯಾವ್ದೋ ಬ್ಯಾರೆ ಕಡೆ ಗುಡುಕ್ತಿರಂಗೈತಲ್ಲ. ನಾನು ಹೇಳ್ದೆ ಅಲ್ವಾ, ಹಾ ಅದು ಗ್ಯಾಸ್ ಪ್ರಾಬ್ಲಮ್ ಇದೆ, ನಾನು ಅದಕ್ಕೆ ಸ್ವಲ್ಪನೇ ತಿಂತೀನಿ ಕಾಳು ಅಂತ. ಅದು ಗುಡುಕ್ತಾ ಇರೋದು ಎಲ್ಲಿ ಗೊತ್ತಾ? ಗುಡುಕ್ತಾ ಇರೋದು ಎಲ್ಲಿ ಗೊತ್ತಾ ನಿನಗ್ ಗೊತ್ತೇನ ಚರಣ? ಎಲ್ಲ ಗುಡುಕ್ತಿರೋದು? ಅದು ಗುಡುಕ್ತಾ ಇರೋದು ಮೋಡ ಅಲ್ಲ, ಪಾಶ. ಹಾ ಲೇ ಪಾಶ, ಇದು ಆಗ್ತಲ್ಲ, ನೀನ್ ಹಿಂಗೆ ಡಮೇರ್ ಡಮೇರ್ ಮಂಗ್ ಬಿಡ್ತಾ ಇದ್ದ. ಮಂಜುನ ಅಣ್ಣ ನಾಲ್ಕ್ ನಾಲ್ಕ್ ಸತಿ ಹಾಕ್ಸ್ಕೊಂಡು ತಿನ್ಬಿಟ್ಟೆ ಇಲ್ಲ, ಒಳಗಡೆಗೆ ಎಲ್ಲ ಗ್ಯಾಸ್ಗೆ ಆಗ್ಬಿಟ್ಟು ಆಚೆಗೆ ಡುಮ್ ಡುಮ್ ಅಂತ ಬಂದ್ಬಿಟ್ಟೈತೆ.
ಹಾ, ಇನ್ನೊಂದು ಬತ್ತೈತೆ ಮಂಜು ಅಣ್ಣ, ಇನ್ನೊಂದು ಬತ್ತೈತೆ. ಹಸಿ ಸಿ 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 ಸಿ, ಗೊಬ್ಬು ನನ್ನ ಮಗ ಅಂದ್ರೆ ಗೊಬ್ಬು ನನ್ನ ಮಗ, ಶತ ಗೊಬ್ಬು ನನ್ನ ಮಗ ಕಣಪ್ಪ ಇವನ್ ಪಾಶ. ನೋ ಆತತ ನಡೀರ, ಹಸ್ರು ಮುಟ್ಟಿಸ್ಕೊಂಡ್ರ ಇವ್ನ್ ಗೊಬ್ಬು ನನ್ನ ಮಗ ಗೊಬ್ಬು ಬಿಡ್ತಾವನೆ. ಯಪ್ಪ ಯಪ್ಪ, ಯಾರ ಪ್ರಾಣಿ ಸತ್ತೋಗೈತೆ ನಮ್ಮ ಬಿಡ್ತಾವನೆ ಇವನು. ಲೋ ಚರಣ, ಅವ್ನ್ ತಿಗ್ದಿಂದ್ ಕುಂತಿದ್ದೆ, ನೀ ಮೂಗ್ ಏನು ಗೊತ್ತಿಲ್ವಲ್ಲ, ತಲ್ಗಿಲ್ ಸುತ್ತಿ ಮೂರ್ಛೆ ಬಿದ್ದೆ ಇದ್ ಕಡೆಕ್ ಬಾರೋ. ಹಸಿ ಸಿ ಸಿ ಸಿ, ಮೂಗ್ ಮುಚ್ಕೊಂಡ್ರ ಮೂಗ್ ಮುಚ್ಕೊಂಡ್ರು ಯಪ್ಪ. ಆ ಮಂಜುನ ಅಣ್ಣ, ನಮಗೆ ಏನ್ ಬೇಕು ಬೇಕು ಅಂದ್ಬಿಟ್ಟು ಬಿಡ್ತೈತೆ. ಅರೆ ಕಾಲ್ಗೆ ತಿನ್ಬಿಟ್ರೆ ಬಂದ್ಬಿಡ್ತೈತೆ, ನಮ್ದಿಗೆ ಹೇಗೆ ಮಾಡ್ಲಿ? ಹಾ, ನಿಮ್ದಿಗೆ ಬರೋದಿಲ್ಲ ಯಪ್ಪ, ನಮಗೂ ಬತ್ತೈತ್ ಕಣಪ್ಪ. ಆದ್ರೆ ಹಿಂಗೆ ಆ ಗೊಬ್ಬಸ್ ಬಿಡೋದು ಏನ ನೀನು? ವಾ ಹಣೆಯ ಲೋಕಣಯ್ಯ, ಗೊಂಡ ಸುರ್ಕಣಯ್ಯ, ಯಾಕ ನೀನು ಬಾಂಬ್ ದಾಳಿ ಮಾಡ್ತಿರಂಗಿದ್ದ? ಸಡನ್ ಆಗಿ ಬಂದ್ಬಿಡ್ತು ಕಣ ಮಂಜ. ಅಯ್ಯ ನಿಮ್ಮ ಬೆಂಕಿ ಇಕ್ಕ, ಲೋ, ನೀವೇನ್ ಅವ್ರ ಕಾಳು ತಿಂದಿದ್ದೀರಲ್ಲ, ಅಟಿಗಿಟ ಬಾಂಬ್ ತಿಂದಿದ್ದೀರಲ್ಲ, ಹಿಂಗ್ ಡಮಾರ್ ಡಮಾರ್ ಅನ್ನಿಸ್ತಿದ್ದೀರಾ? ಯಪ್ಪ, ನೀವೆಲ್ಲ ಒಂದ್ ಕಡೆ ಹೋಗಿ ಕುಕಳ್ರಿ. ಅದೆಲ್ಲ ನಿಮಗೆ ಬರೋ ಹೊಟ್ಟೆಗಿರೋ ಗಾಳಿ ಎಲ್ಲ ಆಯ್ಸಕ್ ಬಿಟ್ಟು ಆಮೇಕಿಂದ ನನ್ನ ಹತ್ರಕ್ ಬರ್ರಿ, ಹೋಗ್ರಿ ಹತ್ ಕಡೆಗೆ. ಏಯ್ ಹೋಗಲ್ಲಕ್ಕಿ, ನೀನು ಆ ಪಾಶ ಒಂದ್ ಕಡೆ ಕುಕಳ್ರಿ, ಇಬ್ರು ಸೇರ್ಕೊಂಡು ಚೆನ್ನಾಗ್ ಬಿಡ್ತೀರಾ ಬಿಟ್ಟು ಎಲ್ಲ ಕ್ಲಿಯರ್ ಮಾಡ್ಕೊಂಡ್ ಬರ್ರಿ. ಯಪ್ಪ, ಮೇಷ್ಟ್ರು ಹೇಳ್ತಿದ್ರು ವಾಯು ಮಾಲಿನ್ಯ ವಾಯು ಮಾಲಿನ್ಯ ಮಾಡ್ಬೇಡ್ರಿ ಅಂತಾನೆ. ಯಪ್ಪ, ಇವ್ರಿಬ್ರು ಬಿಡ್ತಾ ಇರೋ ಪೊಸಿಷನ್ಗೆ ಅದೆಂತದ ಓಜೋನ್ ಪದರ ಎಲ್ಲಿ ಹರ್ಕೊಂಡು ಹೋಗ್ತೈತು. ಅಯ್ಯೋ ದೇವ, ನಾನ್ ಹೇಳ್ದೆ ಅಲ್ವಾ, ಇವಾಗ ಸ್ವಲ್ಪ ರಾತ್ರಿ ಸ್ವಲ್ಪ ತಿಂದಿದ್ರೆ ಆಗ್ತಿತ್ತು, ನೀವ್ ಯಾಕೆ ಅಷ್ಟೊಂದ್ ಜಾಸ್ತಿ ಹಾಕ್ಸ್ಕೊಂಡ್ ತಿಂದ್ರಿ? ಹಾ ನೋಡ್ರಿ, ಮಂಜುನು ಸ್ವಲ್ಪ ಸ್ವಲ್ಪ ನಿಮ್ಗಿಂತ ಸ್ವಲ್ಪ ಕಡಿಮೆ ತಿಂದ ಅಷ್ಟೇ, ಆದ್ರೂ ಅವ್ನು ಇಷ್ಟು ಕಂಟ್ರೋಲ್ಡ್ ಆಗಿದ್ದಾನಲ್ವಾ, ನೀವು ಸ್ವಲ್ಪ ತಿನ್ಬೇಕು ತಾನೆ? ಹಾ, ಯಾಕೋ ನಂಗೂ ಹೊಟ್ಟೆ ಗುಡ ಗುಡ ಅಂತೈತೆ, ನಾನು ಈಗ್ಲೂ ಆಗ್ಲೂ ಒಂದ್ ಬಾಂಬ್ ಹಾಕ್ತೀನಿ ಅನ್ನಿಸ್ತೈತೆ. ಮಂಜು, ನೀನು ನಾ?